ವಿದ್ಯಾರ್ಥಿಗಳು ಓದಬೇಕು, ಓದಿನಿಂದ ಯಶಸ್ಸು ಗ್ಯಾರಂಟಿ ಎಂದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು. ಎನ್ಎಸ್ ಬೋಸರಾಜು ಫೌಂಡೇಶನ್, ಜ್ಞಾನದರ್ಶಿನಿ ಶಿಕ್ಷಣ ಸಂಸ್ಥೆ ಹಾಗೂ ಕನಸು ಕೆಎಎಸ್ ಅಕಾಡೆಮಿ, ಬೈಟ್ ವೇ ಕಂಪ್ಯೂಟರ್ಸ್ ರಾಯಚೂರು ಸಹಯೋಗದೊಂದಿಗೆ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನದ ನಿಮಿತ್ತ ರಾಯಚೂರು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ I A S, NEET, K A S, P S I, P D O, F D A, S D A, P C, Group C ಪರೀಕ್ಷೆಗಳ ಸಿದ್ಧತೆ ಕುರಿತು ಒಂದು ದಿನದ ಸ್ಪರ್ಧಾತ್ಮಕ ಕಾರ್ಯಾಗಾರವನ್ನು ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಉದ್ಘಾಟಿಸಿ ಮಾತನಾಡಿದ ಅವರು, ಮೊಬೈಲ್ ಬಿಡಿ, ಪುಸ್ತಕ ಹಿಡಿ ಎಂದು ಕರೆ ನೀಡಿದರು.
ಕಾರ್ಯಾಗಾರದ ಉದ್ಘಾಟನೆಯನ್ನ ಸಸಿಗೆ ನೀರೆರೆಯುವುದರ ಮುಖಾಂತರ ಉದ್ಘಾಟಿಸ್ತಾ ಇದ್ದಾರೆ ಪೂಜನೀಯ ಗುರುಗಳು ಸನ್ಮಾನ್ಯ ಶ್ರೀ ಪ್ರದೀಪ್ ಈಶ್ವರ್ ಅವರು, ಕುಮಾರಿ ಸ್ಮಿತಾ ಅಕ್ಕನವರು, ಮಂಜುನಾಥ್ ಶಿಕಾರಿಪುರ್ ಅವರು, ಶರಣಯ್ಯ ಭಂಡಾರಿಮಠ್, ಶರಣು ಬಾಗೂರ್ ಹಾಗೂ ರವಿ ಬೋಸರಾಜು ಅವರು. ಚಪ್ಪಾಳೆ ನಿಲ್ಬಾರ್ದ್ರಿ, ಚಪ್ಪಾಳೆ ಬರಲೇಬೇಕು. ನೋಡೋಣ, ಇನ್ನೂ ಎಷ್ಟು ಜೋರಾಗಿ ಚಪ್ಪಾಳೆ ತಟ್ತಾರೆ ಅವ್ರಿಗೋಸ್ಕರ ಅಂತೇಳಿ.
ಉತ್ತರ ಕರ್ನಾಟಕದ ಹುಡುಗರು, ಸರ್ ನಾನು U P S C pass ಮಾಡ್ತೀನಾ, K P S C pass ಮಾಡ್ತೀನಾ, ಇನ್ನ ಪುಸ್ತಕ ತೆಗೆದು ಫಸ್ಟ್ ಪೇಜ್ ಓದಿರಲ್ಲ. ಆಗಲೇ ಪಾಸ್ ಆಗ್ತೀನಿ ಅಂದ್ರೆ ಇನ್ನೂರೈವತ್ತು ಮುನ್ನೂರು ಪೇಜ್ ಇರೋ ಬುಕ್ ಓದಿ ಟೆಸ್ಟ್ಗಳು ಬರೆದು ಮಾರ್ಕ್ಸ್ ಕಡಿಮೆ ಎಷ್ಟು ಬರೆದ್ರು ಬರ್ಲಿಲ್ಲ ಅಂದ್ರೆ ಆವತ್ತು ಯೋಚನೆ ಮಾಡೋ ಪ್ರಶ್ನೆನ. ಲೈಫಲ್ಲಿ ಅನ್ಕಂಡೀಷನಲ್ ಆಗಿ ಟ್ರೈ ಮಾಡಬೇಕು. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ನಿಮ್ಮೊಳಗಿರುವ ಫೋರ್ಸ್. ಚಪ್ಪಾಳೆ ಲಾಸ್ಟ್ ಅಲ್ಲಿ ಹೊಡಿಯೋಣ, ಡೈಲಾಗ್ ಮಿಸ್ ಆಗ್ತಿದೆ. ಹಾ ನೋಡಿ, ಪವರ್ಫುಲ್ ಲೈನ್ಗಳು ಹೋಗ್ಬಿಡ್ತವೆ. ಚಪ್ಪಾಳೆ ಲಾಸ್ಟ್ ಅಲ್ಲಿ ಹೊಡಿಯೋಣ. ಕನ್ನಡ ಮೀಡಿಯಮ್ಮು, ದೊಡ್ಡ ಕನಸುಗಳು. ಪ್ರತಿ ಸಲ ಮ್ಯಾಗಝಿನ್ಗಳಲ್ಲಿ I A S toppers ಫೋಟೋಗಳು ನೋಡಿದಾಗ ನಾನು ಯಾವಾಗ ಅಲ್ಲಿ ಬರ್ತೀನಿ ಅಂತ. ಪ್ರಿಲಿಮ್ಸ್ ಬರೆಯಕ್ ಹೋದ್ರೆ ಸಿ ಸೆಟ್ ಪಾಸ್ ಆಗಲ್ಲ, ಕೆ ಪಿ ಎಸ್ ಸಿ ಅಲ್ಲಿ ಬರೆಯಕ್ ಹೋದ್ರೆ ಯಾವುದೋ ಒಂದು ಪೇಪರ್ ಕಷ್ಟ ಆಗ್ಬಿಡುತ್ತೆ. ದಿನಕ್ಕೆ ಹದ್ನಾಲ್ಕು ಹದಿನೈದು ತಾಸು ಕೂತ್ ಓದ್ಬೇಕು, ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ಮಗ, ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು ಮಗನೇ. ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು, ಇಲ್ಲ ತೆಪ್ಪಗಿರ್ಬೇಕು ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗಿ. ಇನ್ನು ಕೆಲವರು ಹುಡುಗರು ಕೇಳ್ತಾರೆ, ಅಣ್ಣ ನಾನ್ ಪಿ ಎಸ್ ಸಿ ಟಾಪರ್ ಆಗ್ತೀನಾ, K P S C topper ಆಗ್ತೀನಾ, ಹಾಗಾದ್ರೆ ನಾನು ಏನ್ ಸ್ಟ್ರಾಟಜಿ ಮಾಡ್ಬೇಕು ಅಂದ್ರೆ the best business in the world, mind your own business, mind your own business. ದಿನಕ್ಕೆ ಹದಿನಾಲ್ಕು ಹದಿನೈದು ತಾಸು ಕೂತು ಓದ್ಬೇಕು. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ.
ದಿನಕ್ಕೊಂದು ಎಂಟು ತಾಸು ಹತ್ತು ತಾಸು ಓದೋ ಯೋಗ್ಯತೆ ಇಲ್ಲದೆ ಇದ್ದಾಗ ದೊಡ್ಡ ಕನಸುಗಳೆಲ್ಲ ಕಾಣಬಾರ್ದು ಮಗ. ನಿಮ್ ಲೈಫಲ್ಲಿ ನೀವು ಏನ್ ಅನ್ಕೊಂಡ್ರು ಅಚೀವ್ ಮಾಡ್ತೀರಾ. ಮತ್ತೆ ಬಹಳಷ್ಟು ಜನ ಕನ್ನಡ ಮೀಡಿಯಮ್ಮು, ನನ್ನ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಸರ್, ನನ್ನ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ, ನಾನು ಏನ್ ಮಾಡ್ತೀನಿ, ನಾನು ಟಾಪರ್ ಆಗ್ತೀನಿ, ಇವೆಲ್ಲ ಬಿಟ್ಟು ಬಿಡಿ. ಕೈ ಬರಹ ಸೊಟ್ಟಿಗಿದ್ರೆ ಏನ್ ಮಗ, ಹಣೆ ಬರಹ ನೆಟ್ಟಿಗಿದ್ದಾಗ. ನನಗೆ ಯಾಕೆ ನೀವು ಚಪ್ಪಾಳೆ ಹೊಡಿಬೇಕು ಗೊತ್ತಾ? ರೀಸನ್ ಹೇಳ. ನಾನು ಆಕಾಶದೆತ್ತರಕ್ಕೆ ಬೆಳೆದಿದ್ದೀನಿ ಅನ್ನೋ ಕಾರಣಕ್ಕಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಕಾಶದ ಎತ್ತರದಲ್ಲಿ ಇದ್ದವ್ರನ್ನ ಭೂಮಿಗೆ ಇಳಿಸಿದ್ದೀನಿ ಅನ್ನೋ ಕಾರಣಕ್ಕೆ. ನಾವು ಆಕಾಶದ ಎತ್ತರಕ್ಕೆ ಬೆಳೀದೇ ಇದ್ರೂ ಪರವಾಗಿಲ್ಲ, ಆ ಲೆವೆಲ್ ಅಲ್ಲಿ ಇಳಿದವ್ರನ್ನ ಕೆಳಕ್ಕೆ ಇಳಿಸ್ತೀವಲ್ವಾ, ಅದು ಅಚೀವ್ಮೆಂಟ್. ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು. ಕನ್ನಡ ನೀನ್ ಇಂಗ್ಲಿಷ್ ತಪ್ಪು ತಪ್ಪು ಮಾತಾಡ್ತಿದ್ಯ ಅಂದ್ರೆ ಅದು ಮಾತೃಭಾಷೆ ಮೇಲೆ ನಿನ್ಗಿರೋ ಪ್ರೀತಿ ಅಂತ ತಲೆಯಲ್ಲಿ ಇಟ್ಕೊಂಡ್ಬಿಡು. ಕೂತ್ಕೊಂಡು ಓದ್ಬೇಕು, ತೀರ್ಮಾನ ಮಾಡ್ಬೇಕು ಲೈಫಲ್ಲಿ. ಇನ್ನು ಕೆಲವು ಹುಡುಗರು ಹೇಳ್ತಾರೆ, ಅಣ್ಣ ನನ್ ನೆಗೆಟಿವಿಟಿ ನಾನು ಪಾಸ್ ಆಗ್ತೀನ. ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ರಜನಿಕಾಂತ್ಗೆ ಬಾಲ್ಡ್ ಇದೆ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು, ಅದು ಸೂಪರ್ ಸ್ಟಾರ್ ರಜನಿಕಾಂತ್ಗೂ ಗೊತ್ತು. ರಜನಿಕಾಂತ್ಗೆ ಮುಖದ ಮೇಲೆ ಮೊಡವೆ ಇದೆ ಅಂತ ರಜನಿಕಾಂತ್ಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ನಮ್ಮಿಬ್ಬರಿಗೂ ಗೊತ್ತಿಲ್ಲದೆ ಇರೋದು ಇನ್ನೊಂದು ಸತ್ಯ ರಜನಿಕಾಂತ್ ಗೊತ್ತು, ವಿಗ್ ಹಾಕಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ಸೆವೆಂಟಿ ಫೈವ್ ಅಲ್ಲೂ ರಜನಿಕಾಂತ್ ತೌಸಂಡ್ ಕ್ರೋರ್ ಕ್ಲಬ್ ಸೇರ್ತಾ ಇರೋದು. ನಾವು ನಮ್ ವೀಕ್ನೆಸ್ ಮಾತ್ರ ಗೊತ್ತು, ಆದ್ರೆ ಗ್ರೇಟ್ ಪರ್ಸನಾಲಿಟಿಗೆ ಅವ್ರ ಸ್ಟ್ರೆಂತ್ ಕೂಡ ಗೊತ್ತು. ಚೆನ್ನಾಗಿ ಓದ್ಬೇಕು ಮಗ. ಅಪ್ಪ ಅಮ್ಮ ದೊಡ್ಡ ಕನಸು ಕಂಡಿರ್ತಾರೆ. ಬಿ ಇನ್ ರಿಯಾಲಿಟಿ. ಭಯ ಬೀಳೋದ್ ಬಿಡಿ, ಏನಾಗುತ್ತೆ ಸರ್? ಅವಮಾನ ಆಗೋದ್ರೆ ಅವಮಾನ ತುಂಬಾ ದೊಡ್ಡ ಮಟ್ಟಕ್ಕೆ ಅವಮಾನ ಆಗುತ್ತೆ ಅನ್ಕೋ ನಿನ್ಗೆ. ನಿಮ್ ಫ್ಯಾಮಿಲಿಯಲ್ಲೋ ನಿಮ್ ರಿಲೇಟಿವ್ಸ್ ಅಲ್ಲೋ ದೊಡ್ಡ ಮಟ್ಟದ ಅವಮಾನ ಅಂದ್ರೆ ಸೊಲ್ಯೂಷನ್ ಏನ್ ಗೊತ್ತಾ? ಪೇಷನ್ಸ್ ಆಗಿರು. ಒಂದ್ ಐವತ್ತರವತ್ತು ವರ್ಷಕ್ಕೆ ಅವರು ಸತ್ತೋಗ್ತಾರೆ, ನೀನು ಸತ್ತೋಗ್ತೀಯ, ಔಟ್ ಎಲ್ಲ. Be confident. ಇನ್ನು ಕೆಲವರು ಹುಡುಗರು ಹೇಳ್ತಾರೆ, ಅಣ್ಣ ನಾನೇನಾದ್ರೂ ಅಚೀವ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಅನ್ಕೊಂತಾರೆ, ಇವ್ರಿಗೆ ಅನ್ಕೊಂತಾರೆ, ಜೀವನ ಎಲ್ಲ ಇಂಪ್ರೆಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಜೀವನ ಕಂಪ್ರೆಸ್ ಆಗುತ್ತೆ, ಡಿಪ್ರೆಸ್ ಆಗುತ್ತೆ, ಸುಪ್ರೆಸ್ ಆಗುತ್ತೆ ಮಗನೇ, ಸುಪ್ರೆಸ್ ಆಗುತ್ತೆ. Start impressing. ನಿನಗೆ ಏನ್ ಅನ್ಸುತ್ತೋ ಅದ್ ಮಾಡು. ನಾವೆಲ್ಲ ಟೀಚರ್ಸು, ಇಲ್ಲಿ ಶರಣು ಸರ್ ಇದ್ದಾರೆ, ಶರಣಯ್ಯ ಸರ್ ಇದ್ದಾರೆ, ನಮ್ಮ ಮಂಜುನಾಥ್ ಸರ್ ಇದ್ದಾರೆ. ನಾವೆಲ್ಲ ಪಾಠ ನಿಂತ್ಕೊಂಡು ಯಾಕೆ ಪಾಠ ಮಾಡ್ತೀವಿ ಗೊತ್ತಾ? ನಮ್ ಕಾಲ್ ಮೇಲೆ ನಾವು ನಿಂತಿದೀವಿ ಮಕ್ಕಳ, ನೀವ್ ಯಾವಾಗ ನಿಲ್ತೀರಾ ಅಂತ ಕ್ಲಾಸಲ್ಲಿ ನಿಂತ್ಕೊಂಡು ಹೇಳ್ತಾನೆ ಇದೀವಿ. ನೀವು ಮಾತ್ರ ಕೂತ್ ಯಾಕೆ ಹೇಳ್ತೀರಾ ಗೊತ್ತಾ? ನೀವು ಇನ್ನೂ ಕಾಲ್ ಮೇಲೆ ನಿಂತಿಲ್ಲ, ಅದಕ್ಕೆ. ನಾವು ನನ್ ಕೇಳ್ತಾ ಇರ್ತಾರೆ, ಸರ್ ಏನ್ ಸರ್ ನಿಮ್ ಇನ್ಸ್ಟಾ ಅಲ್ಲಿ ಫೇಸ್ಬುಕ್ ಅಲ್ಲಿ ಸಿಕ್ಕಾಪಟ್ಟೆ ವಿಡಿಯೋ ಶೇರ್ ಆಗುತ್ತೆ. ಶೇರ್ ಕಾ ಶೇರ್ ಹೋನಾ ಬೇಟಾ, ಶೇರ್ ಕಾ ಶೇರ್ ಹೋನಾ. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಗೊತ್ತಾ? ನಾನ್ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡು ನೆಂಟರು ಮನೇಲಿ ಬೆಳೆದವನು. ಬ್ಯಾಕ್ ಗ್ರೌಂಡ್ ಇಲ್ಲ, ಗುಂಡಿಗೆ ಅನ್ನೋ ಗ್ರೌಂಡ್ ಅಲ್ಲಿ ದಮ್ಮಿಗೂ ಕೊರತೆ ಇರಲಿಲ್ಲ. Believe yourself, you P S C K P S C topper ಆಗ್ಬೇಕಾ? ಕೂತ್ ಓದು ಒಂದ್ ವರ್ಷ, ಎಲ್ಲ ಪಕ್ಕಕ್ಕಿಡು. ದಿನಕ್ಕೆ ಹತ್ತು ಸಲ ಮೊಬೈಲ್ ನೋಡ್ತೀನಿ, ಇಪ್ಪತ್ತು ಸಲ ವಾಟ್ಸಪ್ ನೋಡ್ತೀನಿ, ನಲವತ್ತು ಸಲ ಫೇಸ್ಬುಕ್ ನೋಡ್ತೀನಿ, ಐವತ್ತು ಸಲ ರೀಲ್ ನೋಡ್ತೀನಿ ಅಂದ್ರೆ ಏನಾಗಕ್ಕಾಗುತ್ತೆ ಹೇಳು? ಒಂದು ತಾಸು ಮೊಬೈಲ್ ಇಂದ ನೀವು ಇಷ್ಟಪಟ್ಟದ್ರಿಂದ ದೂರ ಇರಕ್ ಆಗ್ಲಿಲ್ಲ ಅಂದ್ರೆ ಲೈಫಲ್ಲಿ ಏನ್ ಅಚೀವ್ ಮಾಡ್ತೀಯ ಮಗ? ನಾಲ್ಕು ತಿಂಗಳು ಯಾವ್ದೋ ಒಂದು ಕೋಚಿಂಗ್ ಹೋದಾಗ ಫ್ಯಾಮಿಲಿ ಬಿಟ್ಟಿರಕ್ಕಾಗ್ಲಿಲ್ಲ ಅಂದ್ರೆ ನಾಳೆ U P S C crack ಮಾಡಿ ಮಸೂರಿಗೆ ಎರಡು ವರ್ಷ ಹೋಗ್ತೀಯ ನೀನು? ಹೋಗ್ತೀಯ ನೀನು? ಸ್ಟ್ರಾಂಗ್ ಆಗಿರ್ಬೇಕು. ಆಗುತ್ತೆ ಅಂದ್ರೆ ಆಗುತ್ತೆ. ಸರ್, ನಾವು ಬಡವ್ರ ಮಕ್ಕಳು, ಮಿಡಲ್ ಕ್ಲಾಸ್ ಅವ್ರು ಗೆಲ್ಲೋದಕ್ಕೆ ಸರ್? ನಾನು ಅಲ್ವಾ, ನಾನು ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ಇವತ್ತು ಆರ್ನೂರು ಜನ ಎಂಪ್ಲಾಯ್ಸ್ ಇದ್ದಾರೆ. ಯಾರು ಕೈ ಹಾಕ್ದಾರೋ ಕ್ಷೇತ್ರಕ್ಕೆ ಕೈ ಹಾಕಿದ್ ನಾನು. ಕರ್ನಾಟಕದವ್ರು ಸಕ್ಸಸ್ ಆಗಿರಲಿಲ್ಲ ನೀಟ್ ಅಕಾಡೆಮಿಲಿ, ನಾನ್ ಕಟ್ಟಿದೆ. ರಾಜಕಾರಣದಲ್ಲಿ ಇಪ್ಪತ್ತೆರಡು ದಿನ ಇದ್ದಾಗ ನನಗೆ ಟಿಕೆಟ್ ಕೊಟ್ಟರು, ಎಂ ಎಲ್ ಎ ಆದೆ. ನನ್ನ ಕೇಳಿದ್ರು, ನೀನ್ ಹೆಂಗೆ ಅಂತ. ಚಿಕ್ಕ ವಯಸ್ಸಿಂದ ನಮಗೆ ಸೋತು ಸೋತು ಅಭ್ಯಾಸ, ಇನ್ನೊಂದ್ಸಲ ಸೋತ್ರೆ ಏನೋ, ಅಕಸ್ಮಾತ್ ಗೆದ್ದೋದ್ರೆ ಅನ್ನೋ ಲಾಜಿಕಲ್ಲಿ ಪರಿಶ್ರಮ ಕಟ್ಟಿದೆ, ಇವತ್ತು ಗೆದ್ದಿದೆ ಅನ್ನೋ ಲಾಜಿಕಲ್ ಎಲೆಕ್ಷನ್ ಹೋದೆ, ಗೆದ್ದೆ. ನನ್ನ ಸ್ನೇಹಿತರೆಲ್ಲ ಸೋತೋಗ್ತೀನಿ ಅಂತ ಫಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಂಡು ಯಾವನೇನು ಟ್ರೈ ಮಾಡ್ಲಿಲ್ಲ. ಇವತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ನಮ್ಮೂರುಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ನನ್ನ ಸ್ನೇಹಿತರು ನನಗಿಂತ ಚಂದ ಬರೀತಿದ್ರು. ಭಯ, ಏನ್ ಮಾಡಕ್ಕೂ ಭಯ. ನಿಮ್ಮನ್ನ ಯಾರು ಏನು ಅನ್ಕೋಬಾರ್ದು ಲೈಫಲ್ಲಿ. ಏ ನಿಮ್ಮನ್ನ ಯಾರು ಏನ್ ಅನ್ಕೋಬಾರ್ದು ಅಂದ್ರೆ ಹೋಗ್ ಕಾಡಲ್ಲಿ ಬದುಕೋ, ನಾಡಲ್ಲಿ ಕ್ರಿಟಿಸಿಸಮ್ ಇರುತ್ತೆ, ತಟ್ಕೊಳ್ಳೋ ದಮ್ಮಿದ್ರೇನೆ ಬೆಳಿತ್ಯಾ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೋಮವಾರಪೇಟೆ ಹಿರೇಮಠ ಇವರು ಮಾತನಾಡಿ, ರಾಯಚೂರು ಅಭಿವೃದ್ಧಿ ಚಿಂತಕ ರವಿ ಬೋಸರಾಜು ಹಗಲಿರಳು ಶ್ರಮಿಸುತ್ತಿದ್ದಾರೆ ಎಂದು ಪ್ರಶಂಸಿಸಿದರು.
ನಾವು ರಾಯಚೂರಿನ ಅಭಿವೃದ್ಧಿಯ ಕನಸು ಕಾಣಬೇಕಂದ್ರೆ ಯಾರಲ್ಲಿ ಕಾಣ್ಬೇಕಂತ ಕೇಳಿದ್ರೆ ನಮ್ಮ ರವಿಯವರ ಬಳಿ ಕಾಣ್ಬೇಕಂತಕ್ಕಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಿ, ಏಕಲವ್ಯನ ಧನುರ್ವಿದ್ಯೆ ನಿಷ್ಠೆ ದ್ರೋಣಾಚಾರ್ಯಗೆ ಕೀರ್ತಿ ತಂದಿತ್ತಂತೆ. ಶರೀಫರ ತತ್ವಪದಗಳ ನಿಷ್ಠೆ ಗುರು ಗೋವಿಂದ ಭಟ್ಟರಿಗೆ ಕೀರ್ತಿ ತಂದಿತ್ತಂತೆ. ಸ್ವಾಮಿ ವಿವೇಕಾನಂದರ ದೇಶಭಕ್ತಿ ಪರಮಹಂಸರಿಗೆ ಕೀರ್ತಿ ತಂದಿತ್ತಂತ. ಉತ್ತಮ ಶಿಷ್ಯರಿಂದ ಗುರುಗಳಿಗೆ ಸತ್ಕೀರ್ತಿ ಲಭಿಸಿತೆಂದ ಅತಿಡೀಶಿ ಎನ್ನುವಂತೆ ಇವತ್ತಿನ ವೇದಿಕೆ ಮೇಲೆ ಅತಿರಥ ಮಹಾರಥರೆಲ್ಲರೂ ಕೂಡ್ಯಾರ. ನೀವೆಲ್ಲರೂ ಕೂಡ ಮಾನ್ಯ ಪ್ರದೀಪ್ ಈಶ್ವರ್ ಶಾಸಕರ ಮಾತುಗಳನ್ನ ಕೇಳಬೇಕು. ಇನ್ನೂ ಅನೇಕರು ಉಪನ್ಯಾಸಕರು ಬಂದಿದ್ದಾರೆ, ಅವರ ಮಾತುಗಳನ್ನ ಕೇಳಬೇಕಂತ ಹೇಳಿ ಬಹಳಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ. ನಾವಂತೂ ರಾಯಚೂರಾಗೆ ಇರ್ತೇವೆ, ನಾವೇನು ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಅನಿಸ್ತಾ ಇದೆ. ಪ್ರದೀಪ್ ಕಂಕಣವಾಡಿಯವರು ಹೇಳ್ತಾರೆ, ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಬಡವನಾಗಿ ಸಾಯುವುದು ತಪ್ಪಂತಕ್ಕಂಥ ಮಾತನ್ನ ಅನೇಕ ಸಂದೇಶಗಳನ್ನ ತಮ್ಮ ಉಪನ್ಯಾಸದ ಉದ್ದಕ್ಕೂ ಕೂಡ ಅವರು ಹೇಳ್ಕೊತ ಬರ್ತಾ ಇದ್ದಾರೆ. ಹುಟ್ಟನು ಕೂಡ ನಿನ್ನ ಕೈಯೊಳಗಿಲ್ಲ, ಸಾವನು ಕೂಡ ನಿನ್ನ ಕೈಯೊಳಗಿಲ್ಲಪ್ಪ, ಬದುಕು ಮಾತ್ರ ಏನದ ನಿನ್ನ ಕೈಯೊಳಗದ.
ಸಾಧನೆಗೆ ಅಸಾಧ್ಯವಾಗಿರ್ತಕ್ಕಂಥದ್ದು ಯಾವುದನ್ನು ಕೂಡ ಇಲ್ಲ. ಸಾಧಿಸತಕ್ಕಂಥ ಛಲ ಮನುಷ್ಯನಿಗೆ ಬೇಕು, ವಿದ್ಯಾರ್ಥಿಗಳಿಗೆ ಬೇಕು ಅಂತಕ್ಕಂಥದ್ದನ್ನ ಇವತ್ತಿನ ದಿನ ವಿಶೇಷವಾಗಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಪ್ರದೀಪ್ ಈಶ್ವರ್ ಅವರು, ಅವರ ಮಾತುಗಳನ್ನ ನೀವೆಲ್ಲ ಕೇಳಬೇಕು. ಇನ್ನು ಉಪನ್ಯಾಸಕರು ಕೂಡ ಬಂದಾರ. ಅವರು ಎಂತೆಂಥ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ್ದಾರೆ. ಇಂಥ ಒಂದು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ್ರಿಂದ ಅಮೆರಿಕ ದೇಶದಾಗ ಭಯ ಹುಟ್ಟದಂತ ಭಯ. ಅಮೆರಿಕದ ಅಧ್ಯಕ್ಷ ವಿಶ್ವವಿದ್ಯಾಲಯದ ಎಲ್ಲಾ ವಿದ್ಯಾರ್ಥಿಗಳನ್ನ ಕೂಡಿಸಿ ಹೇಳ್ತಾನಂತ, ವಿದ್ಯಾರ್ಥಿಗಳೇ ನೀವು ಚೆನ್ನಾಗಿ ಓದ್ರಿ, ನೀವು ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಒಂದು ವೇಳೆ ನೀವು ಚೆನ್ನಾಗಿ ಅಭ್ಯಾಸ ಮಾಡದೆ ಹೋದರೆ ಭಾರತ ದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳು ಬಂದು ನಿಮ್ಮ ನೌಕರಿಯನ್ನ, ನಿಮ್ಮ ಕೆಲಸವನ್ನ ಕಿತ್ತುಕೊಳ್ಳುತ್ತಾರೆ ಅಂತಕ್ಕಂಥ ಮಾತನ್ನ ಅಮೆರಿಕದ ಅಧ್ಯಕ್ಷನ ಹೇಳಬೇಕಾದ್ರೆ ನಮ್ಮ ದೇಶದಲ್ಲಿ ಇಂತಿಂತ ಪ್ರತಿಭಾವಂತರು ಅದಾರ ಅಂತ ಹೇಳಿ ಅಂತಹ ದೇಶಕ್ಕೂ ಕೂಡ ಹುಟ್ಟದಂತ ನಡುಕುಟ್ಟದ. ಇನ್ನು ನಮ್ಮ ಬೋಸರಾಜ್ ಸರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇವತ್ತ ಅವರ ಎಪ್ಪತ್ತೊಂಬತ್ತನೆಯ ಜನ್ಮ ದಿನೋತ್ಸವ. ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಗಗನೋ ಗಗನಾಕಾರಂ, ಸಮುದ್ರ ಸಮುದ್ರಾಕಾರಂ. ಆಕಾಶಕ್ಕೆ ಮತ್ತೊಂದು ಹೋಲಿಕೆ ಕೊಡ್ಲಿಕ್ಕೆ ಸಾಧ್ಯದ ಅಂದ್ರೆ ಸಮುದ್ರಕ್ಕೆ ಮತ್ತೊಂದು ಹೋಲಿಕೆಯನ್ನ ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಇಲ್ಲೋ ಹಂಗ ನನ್ನ ನಮ್ಮ ರಾಯಚೂರಿಗೆ ಯಾರು ಅಂತ ಕೇಳಿದ್ರೆ ಎನ್ ಎಸ್ ಬೋಸರಾಜ್ ಅವರಂದ್ರೆ ತಪ್ಪಾಗೋದಿಲ್ಲ. ಬಹಳ ದೊಡ್ಡ ಕನಸನ್ನ ಕಂಡವರು ನಮ್ಮ ರಾಯಚೂರನ್ನ ಪ್ರಗತಿಪರದತ್ತ ನಡೆಸಬೇಕು, ನಮ್ಮ ಜಿಲ್ಲೆಯನ್ನ ನಮ್ಮ ರಾಜ್ಯವನ್ನ ಪ್ರಗತಿಪರ ಪರವಾಗಿ ನಡಿಬೇಕಂತಕ್ಕಂಥ ಕನಸನ್ನ ಕಂಡವರು ಬೋಸರಾಜ್ ಸರ್ ಅವರು. ಅವರ ಎಪ್ಪತ್ತೊಂಬತ್ತನೆಯ ಹುಟ್ಟು ನಿಮಿತ್ತವಾಗಿ ಮತ್ತು ಹಲವಾರು ಕಾರ್ಯಕ್ರಮಗಳನ್ನ ಇವತ್ತಿನ ದಿನ ಹಮ್ಮಿಕೊಂಡಿರ್ತಕ್ಕಂಥದ್ದನ್ನು ನೋಡಿ ನಮಗಂತೂ ಬಹಳಷ್ಟು ಸಂತೋಷ ಆಗ್ಯದ. ಬಹಳಷ್ಟು ದೂರದಿಂದ ವಿನಯ್ ಗುರೂಜಿಯವರು ಬಂದಿದ್ದಾರೆ, ಅನೇಕ ಉಪನ್ಯಾಸಕರು ಬಂದಿದ್ದಾರೆ. ಬೋಸರಾಜ್ ಸರ್ ಅವರಿಗೆ ಆ ಭಗವಂತ ಆಯುರಾರೋಗ್ಯವನ್ನ ಕರುಣಿಸಲಿ ಅಂತ ಹೇಳಿ ಮತ್ತೊಮ್ಮೆ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ.
ವಿನಯ್ ಗುರೂಜಿ ಮಾತನಾಡಿ, ಬೋಸರಾಜು ಅಪರೂಪದ ವ್ಯಕ್ತಿ ಎಂದು ಹೇಳಿದರು.
ಪ್ಲಾಟ್ಫಾರ್ಮ್ ಅಲ್ಲಿ ಇದ್ದೀವಿ, ಹಾಗಾಗಿ ನಿಮಗೆಲ್ಲ ನಮಸ್ಕಾರ ಮಾಡಿ ಬಂದಿದ್ದ. ಏಕೋ ದೇವ ಸರ್ವಭೂತೇಶು ಗೂಢಃ. ಈ ಅದ್ವೈತ ಅದ್ವೈತ ಅನ್ನೋದು ಬಾಯ್ಪಾಠ ಆಗ್ಬಾರ್ದಲ್ಲ. ಅದ್ವೈತ ಅಂದ್ರೆ ನನ್ನ ಇಂಜಿನಿಯರಿಂಗ್ ಭಾಷೆಯಲ್ಲಿ ಇಂಟಿಗ್ರೇಷನ್ ಅಂತ ಕರೀತಾರೆ. There is no differentiation ಅಂತ. Equality is the divinity. ನನ್ನಲ್ಲೇನಾದ್ರು ಒಳ್ಳೇದಿದ್ರೆ ನನ್ಗಿಂತ ಒಳ್ಳೇದು ನಿಮ್ಮಲ್ಲೂ ಇರುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಎರಡು ಕಾರಣಕ್ಕೆ ನಮಸ್ಕಾರ ಮಾಡಿದೆ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಯೇ. ಪ್ರತಿಯೊಂದು ಜೀವಿಯಲ್ಲೂ ಶಿವನೇ ಇರುವುದು, ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಬಸವಣ್ಣ ಹೇಳಿದ್ದು.
ಆ ಜಗತ್ತಲ್ಲಿ ಭಕ್ತ ಯಾರು ಅಂದ್ರೆ ನಾನೊಬ್ನೇ, ಇಡೀ ಜಗತ್ತು ಈಶ್ವರ ಅಂತ. ಅದನ್ನು ತಿಳಿದವನೇ ಈಶ್ವರ. When you see universe as the university, you are the real student ಅಂತ. ಇಲ್ಲಿದ್ದವರೆಲ್ಲ ಅದನ್ನು ತಿಳಿದವರು, ಬೋಸರಾಜ್ ಅವರು ಸಮೇತ. ಹಾಗಾಗಿ ಅವ್ರ ಮಗನ್ ನೋಡಿ ಇನ್ನೂ ಶಾಕ್ ಆಯ್ತು ನನಗೆ. ನನ್ನ ತಂದೆಯವ್ರು ನನಗೆ ಚೆನ್ನಾಗಿ ಪರಿಚಯ, ಇವರನ್ನು ಇವತ್ತು ಫಸ್ಟ್ ನೋಡಿ. ನಾನು ಸ್ವಲ್ಪ ಪರೀಕ್ಷೆ ಮಾಡದೆ ಯಾರನ್ನು ಒಪ್ಪಲ್ಲ. ಆ ನಾ ಅವರನ್ನು ಹತ್ರದಿಂದ ನೋಡಿದೆ, ಆ ಮನುಷ್ಯನ ಹತ್ರ ಒಂದು ಇಂಚು ಈಗೋ ಕಾಣಲಿಲ್ಲ, ಐಡೆಂಟಿಟಿ ಹುಚ್ಚಿಲ್ಲ. ಮನುಷ್ಯನಿಗೆ ಶಂಕರಾಚಾರ್ಯರು ಹೇಳ್ತಾರೆ, ಏಷಣತ್ರಯ ಅಂತ, ಮೂರು ವಿಷ ಅಂತ. ವಿತ್ತೇಷಣ ದುಡ್ಡಿನ ಮದ, ಲೋಕೇಶಣ ಐಡೆಂಟಿಟಿಯ ಮದ, ಇನ್ನೊಂದು ಹೆಸರು ಕೀರ್ತಿಯ ಮದ, name and fame at last shame ಅಂತ. ಪ್ರಚಾರದ ಹಿಂದೆ ಹೋದ್ರೆ ಅಪಪ್ರಚಾರ ಫಿಕ್ಸ್ ಅಂತ ಅಲ್ಲಮರ ಭಾಷೆಯಲ್ಲಿ ಹೇಳಿ. ಅದ್ಯಾವುದು ಅಲ್ಲಿ ಇರ್ಲಿಲ್ಲ. ಹಾಗಾಗಿ ಸ್ವಾಮೀಜಿ ಹೇಳಿದ್ದ ರಾಯಚೂರಿನ ಬೆಳಕೇನಾದ್ರು ನೋಡ್ಬೋದು ಅಂತ. ಯಾಕೆ, when someone having maturity he will change the world ಅಂತ. ಈಗ ನಾನು ಬರ್ತಾನೆ ಗಾಡೀಲಿ ನಿಮ್ಮ ಕಮಿಷನರ್ ಹತ್ರ ಮಾತಾಡ್ತಾ ಬರ್ತಾ ಇದ್ದೆ, ಅವ್ರು ಪುತ್ತೂರಲ್ಲಿದ್ರು. ನಾವೆಲ್ಲ ಸುಬ್ರಹ್ಮಣ್ಯದ ಕ್ಲೀನಿಂಗ್ ಮಾಡಿದ್ವಿ. ಅವಾಗ ಮಂಗಳೂರು ಡಿ ಸಿ ರಾಜೇಂದ್ರ ಇತ್ತು, ಬ್ರಹ್ಮಕಲಶದ ಸಮಯ. ಹೋದ ವರ್ಷ ಗಾಣಗಾಪುರದ ಕ್ಲೀನಿಂಗ್ ಮಾಡಿದ್ವಿ, ಏಳೆಂಟು G C B J C B ಬೇಕಾಯ್ತು. ನಿಮ್ಮ ಎಮ್ ಎಲ್ ನಾವು ಬರೀ ಕತೆ ಹೇಳೋಕ್ಕಿಂತ ವೆದೆಯನ್ನು ಪಡೋಕ್ಕಿಂತ you should do some action ಅಲ್ವಾ? ಅದರ ಎಕ್ಸಾಂಪಲ್ ನಮ್ಮ ಪ್ರದೀಪ್ ಈಶ್ವರ್. ಆ ನನಗೆ ಒಂದು ಮೂರ್ನಾಲ್ಕು ವರ್ಷದ ಪರಿಚಯ ಅವರು. ಆ ಗುರುಗಳಾಗಿ ಅಂತಲ್ಲ, ನಾನು ಆ ವ್ಯಕ್ತಿ ಹತ್ರ ನೋಡಿ ಈ ಒನ್ ಮ್ಯಾನ್ ಆರ್ಮಿ ಅಂತಾರಲ್ಲ, ಭಯ ಇಲ್ಲದೆ ಬದುಕೋದು. ನನಗೆ ಅವ್ರ ಕ್ಷೇತ್ರ ತುಂಬಾ ಚೆನ್ನಾಗಿ ಪರಿಚಯ. ನಾನು ಪ್ರಧಾನಿಯವರೆಲ್ಲ ಅಲ್ಲಿ ಮುದ್ದೇನಹಳ್ಳಿ ಅಂತಿದೆ, ಅಲ್ಲಿ ಫ್ರೀ ಮೆಡಿಕಲ್ ಕಾಲೇಜು ಓಪನಿಂಗ್ ಇತ್ತು.
ಸ್ಮಿತಾ ಅಕ್ಕನವರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ರಾಯಚೂರು ಇವರು ಮಾತನಾಡಿ ಶಾಂತಿ ಮಂತ್ರ ಬೋಧಿಸಿದರು. ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಂಜುನಾಥ ಬಿ ಶಿಕಾರಿಪುರ, ಶರಣಯ್ಯ ಭಂಡಾರಿ ಮಠ, ಶರಣು ಬಾಗೂರು, ಭಾರತ ಸಂವಿಧಾನ ಉಪನ್ಯಾಸಕರು ವಿಶೇಷ ಉಪನ್ಯಾಸ ನೀಡಿದರು.